ನಮಸ್ಕಾರ, ನಾನು ಇವತ್ತು ನಿಮ್ಗೆ ಒಂದು ಒಳ್ಳೆ ಟ್ರಿಕ್ ಹೇಳ್ಕೊಡ್ತೀನಿ. ಅದೇನಂದ್ರೆ, ಕನೆಕ್ಟ್ ಆಗಿರೋ ವೈಫೈ ಇರುತ್ತಲ್ಲ, ಆ wifi password ಏನು ಅಂತ ತಿಳ್ಕೊಳ್ಳೋಣ. ಮೊಬೈಲ್ ಅಲ್ಲಿ ನೋಟಿಫಿಕೇಶನ್ ಆಪ್ಷನ್ ಡ್ರ್ಯಾಗ್ ಮಾಡಿ, ಅಲ್ಲಿ ವೈಫೈ ಅಂತ ಇರುತ್ತಲ್ಲ, ಅದನ್ನು ಪ್ರೆಸ್ ಮಾಡ್ಕೊಂಡಿರಿ. ಅಲ್ಲಿ ವೈಫೈ ಸೆಟ್ಟಿಂಗ್ ಹೋಗುತ್ತೆ. ಯಾವ್ಯಾವ ವೈಫೈಸ್ ಎಲ್ಲ ಕನೆಕ್ಟ್ ಆಗಿದೆಯೋ ಆ ಕನೆಕ್ಟ್ ಆಗಿರೋ ವೈಫೈನ ಅಲ್ಲಿ ನಿಮಗೆ ಆಪ್ಷನ್ ಬರುತ್ತೆ, ಟ್ಯಾಪ್ ಟು ಶೇರ್ ಪಾಸ್ವರ್ಡ್. ಅಥವಾ ಕೆಲವು ಮೊಬೈಲ್ ಅಲ್ಲಿ ಅಲ್ಲಿ ನೆಕ್ಸ್ಟ್ ಅಲ್ಲಿ ಒಂದು ಆರೋ ಮಾರ್ಕ್ ಇರುತ್ತೆ, ಅಲ್ಲಿ ಕ್ಲಿಕ್ ಮಾಡಿದ್ರೆ ಅಲ್ಲಿ ನಿಮಗೆ share password through Q R code ಅಂತ ಆಯ್ತಾ? ಸೊ ಅದನ್ನು ಕ್ಲಿಕ್ ಮಾಡಿ. ಅದನ್ನು ಟ್ಯಾಪ್ ಮಾಡಿದ ತಕ್ಷಣ ನಿಮಗೆ ಒಂದು ಕ್ಯೂ ಆರ್ ಕೋಡ್ ಜನರೇಟ್ ಆಗಿರುತ್ತೆ. ಆ ಕ್ಯೂ ಆರ್ ಕೋಡ್ ನ ಸ್ಕ್ರೀನ್ ಶಾಟ್ ತಗೊಳ್ಳಿ. ಸ್ಕ್ರೀನ್ ಶಾಟ್ ತಗೊಂಡು ಆ, ಅಲ್ಲಿ ನಿಮ್ಗೆ ಆಪ್ಷನ್ ಬರುತ್ತೆ ಕ್ರಾಪ್ ಮಾಡೋದು. ಅಂದ್ರೆ ಆ ಕ್ಯೂ ಆರ್ ಕೋಡ್ ಎಷ್ಟಿದೆ ಅಷ್ಟು ಮಾತ್ರ ಸೆಲೆಕ್ಟ್ ಮಾಡಿ ಸೇವ್ ಮಾಡ್ಕೊಳ್ಳಿ. ಅದಾದ ತಕ್ಷಣ ನಾವು ಎರಡು ಮೆಥಡ್ ಇಂದ ಈ ಪಾಸ್ವರ್ಡ್ ನ ತಿಳ್ಕೊಬಹುದು. ಸೊ ಫಸ್ಟ್ ಮೆಥಡ್ ಬಂದ್ಬಿಟ್ಟು ಗೂಗಲ್ ಲೆನ್ಸ್ ಇರುತ್ತೆ. ಎಲ್ಲ ಮೊಬೈಲ್ ಅಲ್ಲೂ ಹೋಗಿ ಗೂಗಲ್ ಲೆನ್ಸ್ ಇರುತ್ತೆ. ಅದು ಆಪ್ ಇರ್ಬೋದು, ಇಲ್ಲ ಆ ಸೆಟ್ಟಿಂಗ್ಸ್ ಅಲ್ಲಿ ನೀವು ಗೂಗಲ್ ಸರ್ಚ್ ಇರುತ್ತಲ್ಲ, ಆ ಸರ್ಚ್ ಹತ್ರ ರೈಟ್ ಸೈಡ್ ಅಲ್ಲಿ ಆ, ಅಲ್ಲಿ ಒಂದು ಮೈಕ್ ಇದೆ, ಅದ್ರ ಪಕ್ಕನೂ ಒಂದು ಲೆನ್ಸ್ ತರ ಇದೆಯಲ್ಲ, ಆ ಲೆನ್ಸ್ ಮೇಲೆ ಕ್ಲಿಕ್ ಮಾಡಿ. ಆ ಲೆನ್ಸ್ ಕ್ಲಿಕ್ ಮಾಡಿದ ತಕ್ಷಣ ಅದು ನಿಮ್ ಗ್ಯಾಲರಿ ಓಪನ್ ಆಗುತ್ತೆ. ಗ್ಯಾಲರಿ ಓಪನ್ ಆಗಿದ ತಕ್ಷಣ ನೀವು ಸ್ಕ್ರೀನ್ ಶಾಟ್ ತೆಗೆದಿರ್ತೀರಲ್ಲ, ಅದನ್ನು ಸೆಲೆಕ್ಟ್ ಮಾಡಿ. ಸೊ ಇಮಿಡಿಯೇಟ್ ಆಗಿ ಗೂಗಲ್ ಲೆನ್ಸ್ ಆ ವೈಫೈ ಪಾಸ್ ವೈಫೈ ನೇಮ್ ಏನು, wifi password ಎಲ್ಲ ನಮಗೆ ತೋರಿಸುತ್ತೆ. ಸೆಕೆಂಡ್ ಮೆಥಡ್ ಬಂದು, ನಿಮ್ಮ ಹತ್ರ ಗೂಗಲ್ ಲೆನ್ಸ್ ಇಲ್ಲ ಅಂದ್ರೆ, ಆಯ್ತಾ, ಆ, ಅಥವಾ ಅದು ಆಪ್ಷನ್ ವರ್ಕ್ ಆಗ್ತಾ ಇಲ್ಲ ಅಂದ್ರೆ, ನೀವು ಪ್ಲೇ ಸ್ಟೋರ್ ಅಲ್ಲಿ ಹೋಗ್ಬಿಟ್ಟು Q R wifi Q R code scanner ಅಂತ ಟೈಪ್ ಮಾಡಿ. ಇಲ್ಲಿ ಬಂದಿರ್ತದಲ್ಲ, ಈ ಅಪ್ಲಿಕೇಶನ್ ಇನ್ಸ್ಟಾಲ್ ಮಾಡಿ. ಮತ್ತೆ ಓಪನ್ ಮಾಡಿ ಅಪ್ಲಿಕೇಶನ್. ಅಲ್ಲಿ ಸ್ಕ್ಯಾನಿಂಗ್ ಅಂತ ಆಪ್ಷನ್ ಬರ್ತಾ ಇರುತ್ತೆ. ಅಲ್ಲಿ ಮೇಲ್ಗಡೆ ತ್ರೀ ಲೈನ್ಸ್ ಇದೆಯಲ್ಲ, ಆ ಲೈನ್ ನ ಸೆಲೆಕ್ಟ್ ಮಾಡಿ. ಸ್ಕ್ಯಾನ್ the photo ಅಂತ ಬರುತ್ತೆ, ಅದನ್ನ ಸೆಲೆಕ್ಟ್ ಮಾಡಿ, ಅದನ್ನ ಕ್ಲಿಕ್ ಮಾಡಿ. ಅದು ನಿಮ್ಮ ಗ್ಯಾಲರಿ ಓಪನ್ ಆಗುತ್ತೆ. ಅವಾಗ ನೀವು ಸ್ಕ್ರೀನ್ ಶಾಟ್ ತೆಗೆದಿರ್ತೀರಲ್ಲ ಆ ಕ್ಯೂ ಆರ್ ಕೋಡ್, ಅದನ್ನು ಸೆಲೆಕ್ಟ್ ಮಾಡಿ. ಇಮಿಡಿಯೇಟ್ ಆಗಿ ಆಪ್ ಅಲ್ಲಿ ಕೂಡ ನಿಮಗೆ wifi password ಮತ್ತೆ ವೈಫೈ ನೇಮು ಎಲ್ಲಾನು ಡಿಸ್ಪ್ಲೇ ಆಗುತ್ತೆ. Thank you.